ದುಬೈಯಲ್ಲಿ ಪಕ್ಕ ಊರಿನ ಹೋಟೆಲ್. ಈ ಮರಗಳನ್ನು ಯಾಕೆ ಕಟ್ಟಿದ್ದಾರೆ ಗೊತ್ತುಂಟಾ?
ಜೋರು ಮಳೆ ಇಲ್ಲಿ. ತೆಡಿಲು ಮಿನಿ ಉಂಟಾ? ನಾನು ಹಾಗೂ ಪೇಷಂಟ್. ಇವತ್ತು ಬೋನಿ ಆಯ್ತು. ವೈಟ್ ಶೂಸ್ ಸ್ವಲ್ಪ ಮೆಲ್ಲ. ಅಯ್ಯೋ ದೇವರೇ, ಸರ್ಫ್ ಎಕ್ಸೆಲ್ ಅಲ್ಲ ಮಗ, ಏರಿಯಲ್.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ಇವತ್ತು Easter Sunday, ನಾವೆಲ್ಲರೂ ಸಹ ಚರ್ಚಿಗೆ ಹೊರಟಿದ್ದೇವೆ. ಇವತ್ತು ಪುಲ್ಯಕಾಂಡೆ ಮಾಸ್, 5:30 ಬೆಳಿಗ್ಗೆ ಚರ್ಚ್ ಸರ್ವಿಸ್ ಸ್ಟಾರ್ಟ್ ಆಗ್ತದೆ, 5:30ರಿಂದ 6:30. ಅದರಿಂದಾಗಿ ನಾವು 4:30ಗೆ ಹೊರಟಿದ್ದೇವೆ ಮನೆಯಿಂದ. ಮಧ್ಯರಾತ್ರಿ 1 AM to ಬೆಳಿಗ್ಗೆ 6 AM ಇಲ್ಲಿ toll gate free. Church service ಎಲ್ಲ ಆಗುವಾಗ 6:30 ಆಗಿದೆ. ತುಂಬ ಜನರು ಬೆಳಿಗ್ಗೆ ಬರಲಿಕ್ಕೆ ಪ್ರಿಫರ್ ಮಾಡ್ತಾರೆ, ಮತ್ತೆ ಟ್ರಾಫಿಕ್ ಅವಾಯ್ಡ್ ಮಾಡಲಿಕ್ಕೆ. ಚರ್ಚಿಗಂತೂ ಫುಲ್ ಗ್ಯಾಂಗ್ ಬಂದಿತ್ತು, ನಮ್ಮ ಎಲ್ಲ ಫ್ರೆಂಡ್ಸ್ ಬಂದಿದ್ರು ಚರ್ಚಿಗೆ. ಹಸುವಿಂದ ಬಲ್ಲಿ, ಅದಕ್ಕೆ ಇಲ್ಲೇ ಒಂದು ಒಳ್ಳೆ ಹೋಟೆಲ್ ಉಂಟು ಅಂತೇಳಿ ನಮ್ಮ ಫ್ರೆಂಡ್ ದೀಕ್ಷಾ ಹೇಳಿದ್ರು. ಅದಕ್ಕೆ ನಾವೆಲ್ಲರೂ ಸಹ ಆ ಹೋಟೆಲ್ಗೆ ಬಂದಿದ್ದೇವೆ. ಇಲ್ಲಿ ಬಂದಾಗಂತೂ ಫುಲ್ ಆನ್ ಊರಿನ ವೈಬ್ಸ್. ಎಂಟರ್ ಆಗ್ತಾನೆ ತುಂಬಾನೇ ಖುಷಿ ಆಯಿತು. ಹೊರದೇಶದಲ್ಲಿ ಇರುವವರಿಗೆ ಎಲ್ಲಿಯಾದ್ಸ ಕನ್ನಡ ಅಕ್ಷರ ನೋಡಿದಾಗಂತೂ ಡಿಫ್ರೆಂಟ್ ಫೀಲ್ ಆಗುದಾಯ್ತಾ, ತುಂಬ ಖುಷಿ ಆಗ್ತದೆ, ಊರಲ್ಲಿ ಇದ್ದಾಗೆ ಆಗ್ತದೆ. ಇದುವೇ ಅವರ ಪ್ರೈಸ್ ಲಿಸ್ಟ್ ಆಯ್ತಾ, ತುಂಬ ಎಫೋರ್ಡೇಬಲ್. ಬ್ರೇಕ್ಫಾಸ್ಟಿಗೆ ಒಂದು ಸೂಪರ್ ಆದ ಆಫರ್ ಉಂಟು, 15 ದಿರಮ್ಸ್ಗೆ ಅನ್ಲಿಮಿಟೆಡ್ ಬುಫೆ. ಬುಫೆಯಲ್ಲಿ ಸಜ್ಜಿಗೆ, ಬಜಿಲ್, ಶೀರಾ, ಬನ್ಸ್, ಇಡ್ಲಿ, ವಡೆ, ಗೋಳಿ ಬಜೆ, ಪೂರಿ ಬಾಜಿ ಹಾಗೂ ಕಡಲೆದೊಂದು ಐಟಮ್ ಮಾಡಿದ್ರು, ಅದಂತೂ ಸೂಪರ್ ಇತ್ತು. ಅನ್ಲಿಮಿಟೆಡ್, ಎಷ್ಟು ಬೇಕಾದ್ರೂ ಸಹ ತಕೊಂಡು ತಿನ್ಬೋದು. ಊರಲ್ಲೆಲ್ಲ ಸಿಗ್ತದಲ್ಲ ಫೇಮಸ್ ಆದ KT ಚಾ, ಅದನ್ನು ಇಲ್ಲಿ ಸಿಗ್ತದೆ. ಹೋಟೆಲ್ ಅಂತೂ ಸೂಪರ್ ಸೆ ಊಪರ್, ಫುಡ್ ಕ್ವಾಲಿಟಿ ತುಂಬ ಒಳ್ಳೆ ಇತ್ತು, ಆಂಬಿಯನ್ಸ್ನು ಸೂಪರ್ ಆಗಿತ್ತು. ಈ ಹೋಟೆಲ್ನ ಹೆಸರು ನ್ಯೂ ದಾಸ್ ಪ್ರಕಾಶ್ ರೆಸ್ಟೋರೆಂಟ್. ಕಿಯಾರ ಅಂತೂ ಅವಳ ಅಜ್ಜನು ತುಂಬ ಮಿಸ್ ಮಾಡ್ತಾಳೆ ಆಯ್ತಾ. ಅವಳಿಗೆ ನನ್ನ ಡ್ಯಾಡಿ ಅಂದರೆ ತುಂಬಾನೇ ಇಷ್ಟ. ಪ್ರತಿ ಸರ್ತಿ ಕಾಲ್ ಮಾಡಿದಾಗ ಅವರದ್ದು ಬ್ರೇಕ್ ಡಾನ್ಸ್ ನಡೀಲಿಕ್ಕುಂಟು ವಿಡಿಯೋ ಕಾಲಲ್ಲಿ. ರೂಫಸ್ನ ಅಜ್ಜ ಸಿಕ್ಕಿ ಅವಳಿಗೆ ತುಂಬ ಖುಷಿ ಆಯಿತು. ಅವರ ಕೈ ಹಿಡಿದುಕೊಂಡು ಹೋಗುವಾಗ ನನಗೆ ನನ್ನ ಡ್ಯಾಡಿದು ನೆನಪಾಯಿತು. ಇನ್ನು ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ. ಇದು ದುಬೈದು ಫೇಮಸ್ ಅಲ್ ಶಿಂದಗ ಟನಲ್ ಅಂತೇಳಿ ಆಯ್ತಾ. ಇಲ್ಲಿ ಮೇಲೆ ನೀರುಂಟು, ನೀರಿನ ಒಳಗಿಂದ ಟನಲ್ ಮಾಡಿದ್ದಾರೆ. ಎಷ್ಟು ಚಂದ ಮಾಡಿ ನೀಟಾಗಿ ಮಾಡಿದ್ದಾರೆ ನೋಡಿ. ತುಂಬಾನೇ ಫೇಮಸ್. ನನ್ನ ಡ್ಯಾಡಿ 1970ಸಲ್ಲಿ ಇಲ್ಲಿ ಕೆಲಸ ಮಾಡುವಾಗ ಸಹ ಇದು ಟನಲ್ ಇತ್ತು. UAE ಅಂದ್ರೆ ಗಲ್ಫ್ ಕಂಟ್ರಿಯಲ್ಲಿ ತುಂಬ ಕಡೆ ಖರ್ಜೂರ ಮರ ಉಂಟಾಯ್ತಾ. ಪ್ರತಿ ಖರ್ಜೂರ ಮರವನ್ನು ಒಳ್ಳೆ ರೀತಿಯಲ್ಲಿ ನೋಡಿಕೊಳ್ತಾರೆ. ಸಮ್ಮರ್ ಟೈಮಲ್ಲಿ ಎಲ್ಲ ಕೊಂಬೆಯನ್ನು ಹೀಗೆ ರ್ಯಾಪ್ ಮಾಡಿ ಇಡ್ತಾರೆ ಆಯ್ತಾ. ಇಲ್ಲಿ ಅಂತಿಲ್ಲ ಅಲ್ಲ, ಯಾವ ಮೂಲೆಯಲ್ಲಿ ಸಹ ಖರ್ಜೂರ ಗಿಡ ಇರಲಿ, ಅವರು ಅದನ್ನು ಒಳ್ಳೆ ರೀತಿಯಲ್ಲಿ ನೋಡಿಕೊಳ್ತಾರೆ.
ಜೋರು ಮಳೆ ಇಲ್ಲಿ. ತೆಡಿಲ್ ಮಿನಿ ಉಂಟಾ? ತೆಡಿಲ್ ಉಂಟಾ? ತೆಡಿಲ್ ಬರ್ಲಿಲ್ಲ, ಖಾಲಿ rain. Oh rain, okay okay okay. ರೇನಲ್ಲಿ ಜಾಗ್ರತೆ, ಎಲ್ಲೂ ಬೊಲ್ಲದಲ್ಲಿ ಹೋಗ್ಬೇಡಿ ಬರ್ಸ. ಜೋರು ಮಳೆಯ ಮಳೆಯಲ್ಲಿ ಬಲ್ಲಿ.
ಸಂಜೆಗೆ ನನ್ನ ಗಂಡ ಮಲಗಿ ಸ್ವಲ್ಪ ಎದ್ದಾಗ ಕಣ್ಣು ಫುಲ್ ಸ್ವೆಲ್ಲಿಂಗ್ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ವಿಪರೀತ ಸ್ವೆಲ್ಲಿಂಗ್ ಆಗಿತ್ತು. ಸ್ವೆಲ್ಲಿಂಗಿಂದಾಗಿ ಜ್ವರ ಸಹ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಎಂತ ಅಂತೇಳಿ ಗೊತ್ತಿಲ್ಲ, ಸಡನ್ ಆಗಿ ಸ್ಟಾರ್ಟ್ ಆಯಿತು. ನನ್ನ ಹಸ್ಬೆಂಡ್ ಇವತ್ತು ಸಿಕ್ ಲೀವ್ ತಗೊಂಡಿದ್ದಾರೆ, ಯಾಕಂದರೆ ಅವರಿಗೆ ವಿಪರೀತ ಕಣ್ಣು ನೋವು ಉಂಟು. ಅದಕ್ಕೆ ಡಾಕ್ಟರ್ ಹತ್ರ ಸಹ ಹೋಗ್ಲಿಕ್ಕುಂಟು. ಕಿಯಾರನ್ನು ಸ್ಕೂಲಿಗೆ ಬಿಡಲಿಕ್ಕೆ ಅವರು ಬರ್ತಾರೆ ಅಂತ ಹೇಳಿದರು. ಯೂಶ್ವಲಿ ಅವರಿಗೆ ಸಿಕ್ಕುದಿಲ್ಲ ಚಾನ್ಸ್ ಬೆಳಿಗ್ಗೆ ಬಿಡಲಿಕ್ಕೆ ಕಿಯಾರನ್ನು. ಸಿಕ್ಕುವಾಗ ಮಿಸ್ ಮಾಡುವುದಿಲ್ಲ. ಇವತ್ತು ಕಿಯಾರನ್ನು ನಾನೇ ಬಿಡ್ತೇನೆ ಅಂತೇಳಿ ಹೇಳಿ ಅವರೇ ಬಂದಿದ್ದಾರೆ ಕಿಯಾರನ್ನು ಬಿಡಲಿಕ್ಕೆ. ಅಪ್ಪನನ್ನು ನೋಡಿ ಇವಳಿಗೆ ಮನಸ್ಸಿಲ್ಲ ಶಾಲೆಗೆ ಹೋಗ್ಲಿಕ್ಕೆ. ಕಿಯಾರನ್ನು ಬಿಟ್ಟು ಬಂದು ಬಿಸಿ ಬಿಸಿಯಾದ ಸಜ್ಜಿಗೆ ಮಾಡಿದ್ದೇನೆ. ನಮ್ಮ ಮನೆಯಲ್ಲಿ ಎಲ್ಲರಿಗೆ ಸಹ ಸಜ್ಜಿಗೆ ಅಂದರೆ ಇಷ್ಟ. ನಾನು ತುಂಬ ಡ್ರೈ ಫ್ರೂಟ್ಸ್ ಹಾಕ್ತೇನೆ, ಅದರಿಂದಾಗಿ ಎಲ್ಲರಿಗೆ ಸಹ ಸಜ್ಜಿಗೆ ಅಂದರೆ ತುಂಬಾ ಇಷ್ಟ ನಮ್ಮ ಮನೆಯಲ್ಲಿ.
ಕಿಯಾರನ್ ಪಿಕಪ್ ಮಾಡ್ಲಿಕ್ಕೆ ಹೋಗ್ತಿದ್ದೇವೆ ನಾನು ಹಾಗೂ ಪೇಷಂಟ್.
ಎಳ್ದುಕೊಂಡು ಹೋಗಿದ್ದ ಬ್ಯಾಗ್ ಎಳ್ದುಕೊಂಡು ಹೋಗು.
ಹಲೋ ಹಲೋ, ಅಕ್ಕ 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 ಅಕ್ಕ, ಬ್ಯಾಗ್ ಯಾರು? ಡ್ಯಾಡ್ ಹೋಗುದಾ ಸ್ಕೂಲಿಗೆ?
ಗಂಡನ ಕಣ್ಣು ತೋರಿಸ್ಲಿಕ್ಕೆ ನಾವು ತುಂಬೆ ಹಾಸ್ಪಿಟಲ್ಗೆ ಬಂದಿದ್ದೇವೆ. ತುಂಬೆಯಲ್ಲಿ ತುಂಬ ಫೇಮಸ್ ಆದ ಒಂದು ಡಾಕ್ಟರ್ ಇದ್ದಾರೆ, ಕಪಿಲ್ ಅಂತೇಳಿ, ಇಂಡಿಯಾದವರೇ, ಮುಂಬೈದವರವರು. ಸೊ ಅವರ ಹತ್ರವೇ ತೋರಿಸ್ಲಿಕ್ಕೆ ಬಂದಿದ್ದೇವೆ. ಇಲ್ಲಿ ಮಕ್ಕಳಿಗೆ ಆಡಲಿಕ್ಕೆ ಸಹ ತುಂಬ ಆಪ್ಷನ್ಸ್ ಉಂಟು. ಇವಳಂತೂ ಹಾರಿ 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 ಸಾಕಾಗಿ ಹೋಯ್ತು ಇವಳಿಗೆ ಕಾದು ಕಾದು.
ಇವತ್ತು PT uniform ಹೋ ಮಾಡ್ಬೇಕಾಯ್ತಾ ಕಿಯಾ? ಹಾಂ, ಸರಿ ಮಾಡು PT. ಇನ್ನು ಓಕೆ ಮಗ, ಈಗ ಲಿಫ್ಟ್ ಹೋಗ್ತದೆ, ಹೋಗು ಹೋಗು. ಒಟ್ರಾಸಿ ಸ್ಯಾಂಡ್ ಸ್ಟಾರ್ಮ್ ಉಂಟು ಇವತ್ತು, ಎಂತ ಕಾಣ್ತಿಲ್ಲ ವಿಸಿಬಿಲಿಟಿ. ದೂರದಲ್ಲಿ ನೋಡಿದ್ರೆ ಎಂತ ಕಾಣೋದಿಲ್ಲ. ಸ್ಯಾಂಡ್ ಸ್ಟಾರ್ಮ್, ಚಂಡಮಾರುತ ಚಂಡಮಾರುತ.
ವಿಪರೀತ ಬಿಸಿ ಇರಲಿ, ಚಳಿ ಇರಲಿ, ಮಳೆ ಇರಲಿ, ಎಲ್ಲ ಕ್ಲೀನರ್ಸ್ ಇಲ್ಲಿ ಕ್ಲೀನ್ ಮಾಡ್ತಾ ಇದ್ದಾರೆ ರೋಡ್. ಅವರ ಕೆಲಸ ಅಂತೂ ನಿಲ್ಲುವುದಿಲ್ಲ ಅಲ್ಲ, ಕೆಲಸ ಮಾಡಲೇಬೇಕು ಪಾಪ ಹೊಟ್ಟೆಗೋಸ್ಕರ. ಯಾವ ದೊಡ್ಡ ಕಂಪನಿ ಸಹ ಇರಲಿ, ಪ್ರೊಡಕ್ಷನ್ ಲೈನ್ ಇಲ್ಲದ್ರೆ, ಲೇಬರರ್ಸ್ ಇಲ್ಲದ್ರೆ ಆ ಕಂಪನಿ ನಡೆಯುವುದಿಲ್ಲ ಅಲ್ಲ. ನಮ್ಮ ದೇಹಕ್ಕೆ ರಕ್ತ ಎಷ್ಟು ಇಂಪಾರ್ಟೆಂಟ್ ಅಷ್ಟೇ ಇಂಪಾರ್ಟೆಂಟ್ ಅಲ್ಲ ಲೇಬರರ್ಸ್ ಒಂದು ಕಂಪನಿಗೆ. ಯಾವ ಕೆಲಸ ಸಹ ಚಿಕ್ಕ ದೊಡ್ಡ ಎಂಬುದಲ್ಲ, ಯಾವ ಕೆಲಸ ನಾವು ಎಷ್ಟು ಡೆಡಿಕೇಶನಿಂದ ಮಾಡ್ತೀವಿ ಅದು ಇಂಪಾರ್ಟೆಂಟ್ ಅಲ್ಲ. ಎಲ್ಲ ಲೇಬರರ್ಸ್, ನಿಮ್ಮ ಡೆಡಿಕೇಶನ್ ಹಾಗೂ ಹಾರ್ಡ್ ವರ್ಕ್ಗೆ ದೊಡ್ಡ ಹ್ಯಾಟ್ಸ್ ಆಫ್. ಮೇ 1ಗೆ ಎಲ್ಲರಿಗೆ ಸಹ ಗೊತ್ತಿರುವ ಹಾಗೆ ಇಂಟರ್ನ್ಯಾಷನಲ್ ವರ್ಕರ್ಸ್ ಡೇ ಅಂತೇಳಿ ಸೆಲೆಬ್ರೇಟ್ ಮಾಡ್ತಾರೆ. ಕಿಯಾರನ್ನು ಸ್ಕೂಲ್ಗೆ ಬಿಟ್ಟ ನಂತರ ನಾನು ಡೈರೆಕ್ಟ್ ಅಲ್ಲಿಂದ ಜಿಮ್ಮಿಗೆ ಬರ್ತೇನೆ. ಜಿಮ್ಮಲ್ಲಿ ನಾನು ಅರೌಂಡ್ 1.5 ತಾಸು ಇಲ್ಲಿ ವರ್ಕೌಟ್ ಎಲ್ಲ ಮುಗಿಸಿ ಆನಂತರ ಮನೆಗೆ ಹೋಗ್ತೇನೆ. ತುಂಬ ಜನರು ಒಬೇಸ್ ಇದ್ದೀರಿ ಅಂತೇಳಿ ನಾನು ತುಂಬ ಕಮೆಂಟ್ಸಲ್ಲೆಲ್ಲ ಓದಿದ್ದೇನೆ. ಇನ್ಸ್ಟಾಗ್ರಾಮಲ್ಲಿ ಸಹ ಮೆಸೇಜ್ ಬರ್ತಾ ಇರ್ತದೆ, ಹೇಗೆ ಆಗ್ತಾ ಉಂಟು ಡಯಟ್, ಹೇಗೆ ಆಗ್ತಾ ಉಂಟು ಎಕ್ಸಸೈಸ್ ಅಂತೇಳಿ. ಇದೊಂದು ಶಾರ್ಟ್ ರೇಸ್ ಅಲ್ಲ, ಇದೊಂದು ಲಾಂಗ್ ರೇಸ್. ಪೇಷನ್ಸ್ ಬೇಕು ಅಷ್ಟೇ. ನಮ್ಮ ಡಯಟ್ ಕಂಟ್ರೋಲ್ ಹಾಗೂ ನಮ್ಮ ಲೈಫ್ ಸ್ಟೈಲ್ ಸಹ ಕಂಟ್ರೋಲ್ ಮಾಡಬೇಕಾಗ್ತದೆ. ವೇಟ್ ಕಮ್ಮಿ ಮಾಡಬೇಕಾದ್ರೆ ತುಂಬಾ ಕಷ್ಟ, but slow and steady wins race ಅಂತೇಳಿ ಹೇಳ್ತಾರಲ್ಲ, ಸೊ ಅದೇ ನಾನು ಟ್ರೈ ಮಾಡ್ತಾ ಇದ್ದೇನೆ. ಅರ್ಜೆಂಟ್ ಇಲ್ಲ ನನಗೆ, ಬಟ್ ಆದಷ್ಟು ಹೆಲ್ದಿ ವೇಯಲ್ಲಿ ವೇಟ್ ಲಾಸ್ ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದೇನೆ.
ಒಟ್ರಾಸಿ ಧೂಳ್ ರೀತಿ ಉಂಟು. ಇದು ಧೂಳಲ್ಲ, ಸ್ಯಾಂಡ್ ಸ್ಟಾರ್ಮ್. ಒಟ್ರಾಸಿ ಒಟ್ರಾಸಿ ಸ್ಯಾಂಡ್ ಸ್ಟಾರ್ಮ್ ಇವತ್ತು. ಜಿಮ್ ಎಲ್ಲ ಆಯಿತು. ಇವತ್ತು ಈ ಮಾಡಿಕೊಂಡು ಹೋದರೆ ಒಂದು ಲೇಯರ್ ಮರಳು ಇರ್ತದೆ ಹಲ್ಲಲ್ಲಿ. ನೆಗಡಬಾರ್ದು ಹೆಚ್ಚು ಇವತ್ತು. ಸ್ಯಾಂಡ್ ಸ್ಟಾರ್ಮ್, ಸ್ಯಾಂಡ್ ಸ್ಟಾರ್ಮ್, ಹೆಚ್ಚು ನೆಗಡಲಿಕ್ಕೆಲ್ಲ ಆಗುದಿಲ್ಲ.
ಕಿಯಾರನ್ನು ಪಿಕಪ್ ಮಾಡಲಿಕ್ಕೆ ಸ್ಕೂಲಿಗೆ ಬಂದೇನೆ. ಮೇಡಮ್ ಕೂತದ್ ನೋಡಿ ಕ್ಲಾಸಲ್ಲಿ.
ವೈಟ್ ಶೂಸ್ ಹಾಕಿದ್ರೆ ತಾಯಂದಿರಿಗಲ್ಲ ಹೆದರಿಕೆ, ಯಾವಾಗ ಶೂ ಗಲೀಜಾಗ್ತದಂತೇಳಿ. ಇವತ್ತು ಬೋನಿ ಆಯ್ತು ವೈಟ್ ಶೂಸ್. ಸ್ವಲ್ಪ ಮೆಲ್ಲ, ಅಯ್ಯೋ ದೇವರೇ, ಹೇಳುವಾಗಲೇ ನಮ್ಮದು ಸರ್ಫ್ ಎಕ್ಸೆಲ್ ಅಲ್ಲ ಮಗ, ಏರಿಯಲ್. ಸ್ವಲ್ಪ ಮೆಲ್ಲ ಹೋಗು ಮಗ, ಅದು ವೈಟ್ ಶೂ ಒಂದು 2 ದಿನ ಆದ್ರೂ ಬರ್ಲಿ ಬಿಳಿ ಬಿಳಿ, ಆಯ್ತಾ?
ಸಂಜೆ ಕಿಯಾರನ್ಗೆ ಚೆಸ್ ಕ್ಲಾಸ್ ನಡೀತಾ ಉಂಟು. ಚೆಸ್ ಕ್ಲಾಸ್ ಅಂತೂ ತುಂಬಾ ಕಷ್ಟಪಡ್ತಿದ್ದಾಳೆ ಅವಳು ಅರ್ಥ ಮಾಡಲಿಕ್ಕೆ. ಅವಳ ಏಜ್ ತುಂಬ ಚಿಕ್ಕ ಆಯಿತು ಚೆಸ್ಸಿಗೆ ಹಾಕಿದ್ರಿಂದ. ಸೊ ಇದೊಂದು 2 ಕ್ಲಾಸ್ ಹೋಗಿ ಮತ್ತೆ ನಾನು ಸ್ಟಾಪ್ ಮಾಡಿಸ್ತೇನೆ. 1 ವರ್ಷ ಆದ ನಂತರ ವಾಪಸ್ ಹಾಕ್ತೇನೆ ಅವಳಿಗೆ ಚೆಸ್ ಕ್ಲಾಸ್ಗೆ.
ಇವತ್ತು ಆನ್ಲೈನ್ ಗೇಮಲ್ಲಿ ಕಿಯಾರ ಥರ್ಡ್ ಪ್ರೈಸ್ ತಗೊಂಡಿದ್ದಾಳೆ. ಥರ್ಡ್ ಪ್ರೈಸ್ ಅಂದರೆ ನಾನು ಸಹ ಆಡಿದ್ದೇನೆ ಅವಳೊಟ್ಟಿಗೆ. ಸೊ ನಾವಿಬ್ಬರು ಸಹ ಥರ್ಡ್ ಪ್ರೈಸ್ ತಗೊಂಡಿದ್ದೇವೆ ಅಂತೇಳಿ ಹೇಳ್ಬೋದು. ನನಗೆ ಅಷ್ಟು ಮಂಡೆ ಖರ್ಚು ಮಾಡಬೇಕು ಆಡಲಿಕ್ಕೆ. ಕಿಯಾರನ್ಗಂತೂ ನನಗೆ ಇಮ್ಯಾಜಿನ್ ಮಾಡ್ಲಿಕ್ಕೆ ಆಗೋಲ್ಲ, ತುಂಬ ಕಷ್ಟ ಉಂಟು ಇದು ಗೇಮ್, ಅಷ್ಟು ಈಸಿ ಇಲ್ಲ. ನಾನು ಸಹ ಈಗಲೇ ಕಲ್ತದ್ದು. ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಗ್ರೇಟಾ ಅಲ್ಮೇಡರ್ ಅವರ ಬರ್ಡೇ 4th ಮೇಗೆ ಆಲ್ರೆಡಿ ಆಗಿದೆ. ಬಿಲೇಟೆಡ್ ಹ್ಯಾಪಿ ಬರ್ಡೇ ಗ್ರೇಟರ್ ಅವರೇ. God bless you with all good health, wealth, happiness. Kiara ಹತ್ರ ವಿಶ್ ಮಾಡಿಸ್ಲಿಕ್ಕೆ ಹೇಳಿದ್ದಾರೆ. ಹಾಡಮ್ಮ ಗಾಣಕ್ಕೆ ಹೋಗಿಲೆ. You can say aunty, okay?
Happy birthday, uncle.
Uncle ಅಲ್ಲ, aunty.
Happy birthday, auntie. Happy birthday, happy birthday, happy birthday, auntie.
ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಸೌಮ್ಯ ಅಂತೇಳಿ, ಮೇ 20th ಅವರ ಡೆಲಿವರಿ ಡ್ಯೂ, ಫಸ್ಟ್ ಮಗು. ಸೊ ತುಂಬ ನರ್ವಸ್ ಇದ್ದಾರೆ, ಮಿಕ್ಸ್ಡ್ ಇಮೋಷನ್ಸ್ ಅಂತೇಳಿ ಹೇಳ್ಬೋದು. ಯಾರಿಗೆ ಸಹ ಫಸ್ಟ್ ಮಗು ಅಂತ ಹೇಳುವಾಗ, ನಿಮ್ಮ ಸೆಕೆಂಡ್ ಮಗು ಆದರೆ ಓಕೆ, ಗೊತ್ತಿರ್ತದೆ, ಎಕ್ಸ್ಪೀರಿಯನ್ಸಿಂದ ಕಲ್ತಿರ್ತಾರೆ. ಫಸ್ಟ್ ಮಗು ತುಂಬ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ನನಗೆ ಸಹ ಹಾಗೆ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ನಂದು ಡೆಲಿವರಿ ಆದದ್ದು ನವಂಬರ್ 11ಗೆ. ನಾವು ನವಂಬರ್ 10ಗೆ ಹೋಗಿದ್ದೆವು ಹಾಸ್ಪಿಟಲ್ಗೆ. ಎಲ್ಲ ಹೊರಟೆಲ್ಲ ಹೋಗಿದ್ದೆವು, ಇನ್ನು ಹೋಗಿ ಮಗುವನ್ನು ತಕೊಂಡು ಬರುವುದೇ ಅಂತೇಳಿ. ಆದರೆ ಅಲ್ಲಿ ಹೋದ ಮೇಲೆ ಹೇಳಿದರು, ಇವರಿಗೆ ಪೇನ್ ಬರಲಿಲ್ಲಲ್ಲ, ನೀವೆಲ್ಲ ಎಲ್ಲಿ ಬಂದದ್ದು, ಇವತ್ತಲ್ಲ ಡೆಲಿವರಿ, ನಾಳೆ ಡೆಲಿವರಿ, ಈಕೆ ಬರುವುದಿಲ್ಲ ಇವತ್ತು, ಇಂಡ್ಯೂಸ್ ಮಾಡಬೇಕಲ್ಲ ಪೇನ್. ಸೊ ಇಂಡ್ಯೂಸ್ ಎಲ್ಲ ಆಗುವಾಗ ನೆಕ್ಸ್ಟ್ ಡೇ ನಂದು ಡೆಲಿವರಿ ಆದದ್ದು. ಆಲ್ಮೋಸ್ಟ್ 12 to 13 hours ನಾನು ಲೇಬರ್ ಪೇನಲ್ಲಿ ಇದ್ದೆ. ಬರಲೇ ಇಲ್ಲ ಅವಳು. ಎಂತ ಮಾಡ್ತಿದ್ಯಾ ಒಳಗೆ? ಕೂತಿದ್ಲು ಒಳಗೆ ಜಕ್ಕೆ ಹೊಡೆದುಕೊಂಡು. ಸೊ ಇವಳನ್ನು ಮತ್ತೆ ಇವಳ ತಲೆ ಸಹ ಕೆಳಗಿತ್ತು, ಅದರಿಂದಾಗಿ ಸಿ ಸೆಕ್ಷನ್ ಮಾಡ್ಲಿಕ್ಕೆ ಆಗಿಲ್ಲ. ನಂದು ನಾರ್ಮಲ್ ಡೆಲಿವರಿಯೇ ಆದದ್ದು. ಅವರು ಕಿಯಾರ್ ಹತ್ರ ಹೇಳಿದ್ದಾರೆ ಪ್ರೇಯರ್ ಮಾಡು ಅಂತೇಳಿ, ಸೊ that ಮಕ್ಕಳ ಪ್ರೇಯರ್ ಬೇಗ ಅಲ್ಲ ದೇವರು ಕೇಳುದು. ಕಿಯಾರ ಪ್ರೇಯರ್ ಮಾಡಿದಾಳೆ ಅಲ್ಲ ಮಗ? ಪ್ರೇಯರ್ ಮಾಡಿದ್ಯಾ ಅಲ್ಲ? Okay, God bless you aunty ಹೇಳಿ.
God bless you, auntie.
All the best. Nervous ಆಗಬೇಡಿ.
All best.
ಹೆಂಗಸಾಗಿ ನಮ್ಮನ್ನು ಸೃಷ್ಟಿ ಮಾಡಿಸಿದ ಮೇಲೆ ಆ ನೋವು ತಡ್ಕೊಳ್ಳಿಕ್ಕೆ ಸಹ ಶಕ್ತಿ ಕೊಟ್ಟಿರ್ತಾರಲ್ಲ ದೇವರು. ಸೊ ಎಲ್ಲ ಒಳ್ಳೇದೇ ಆಗ್ತದೆ. ನಮ್ಮೆಲ್ಲರ ಪ್ರೇಯರ್ ನಿಮ್ಮ ಜೊತೆ ಇದೆ. All the very best ಸೌಮ್ಯ ಹಾಗೂ ಪ್ರಕಾಶ್ ಕುಮಾರ್ ಅವರೇ. God bless you both. ಯಾವಾಗಾದ್ರೂ ಇನ್ನೊಮ್ಮೆ ನನ್ನ ಸ್ಟೋರಿ ಹೇಳ್ತೇನೆ ಆಯ್ತಾ, ಡೆಲಿವರಿ ಸ್ಟೋರಿ ತುಂಬ ಕಾಂಪ್ಲಿಕೇಟೆಡ್ ಉಂಟು. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರವರೆಗೆ take care, bye bye.
Here we meet once again.